ದಿಢೀರ್ ಲೈವ್ ಬಂದು ಕಣ್ಣೀರಿಟ್ಟ ಚಂದನ್ ಡಿವೋರ್ಸ್ ಬಗ್ಗೆ ಹೇಳಿದ್ದಾರೆ. ಏನು ಹೇಳಿದ್ರು ಗೊತ್ತಾ ವೀಕ್ಷಕರೇ? ಈ ಡಿವೋರ್ಸ್ಗೆ ಕಾರಣ ಏನು ಎಂಬುದನ್ನು ಸ್ವತಃ chandan shetty ಅವರ ಹೇಳಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಂಗೀತ ನಿರ್ದೇಶಕರ ಆದ ಹಾಗೂ ರ್ಯಾಪರ್ chandan shetty ಹಾಗೂ niveditha gowda ತಮ್ಮ 4 ವರ್ಷದ ದಾಂಪತ್ಯ ಜೀವನ ಕೊನೆ ಮಾಡಿದ್ದಾರೆ. ಇವರಿಗೆ ಒಂದೇ ದಿನದಲ್ಲಿ ಇಂದು ವಿಚ್ಛೇದನ ಪಡೆದಿದೆ. ಫ್ಯಾಮಿಲಿ ಕೋರ್ಟ್ನಲ್ಲಿ ಬುಧವಾರ ಗುರುವಾರ ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿದ್ರು. ಸೊ ಇವತ್ತು ಇವರಿಗೆ ಕೋರ್ಟ್ ಇಂದು ವಿಚ್ಛೇದನ ಮಂಜೂರು ಮಾಡಿದೆ ವೀಕ್ಷಕರೇ. ಇದರ ಬೆನ್ನಲ್ಲಿಯೇ ಇವರು ವಿಚ್ಛೇದನವಾಗಿದ್ದು ಹೌದೋ ಇಲ್ವೋ ಎನ್ನುವ ಗೊಂದಲಗಳಿದ್ವು. ಒಂದೇ ದಿನದಲ್ಲಿ ವಿಚ್ಛೇದನ ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆಗಳ ನಡುವೆ ಮಾಜಿ ದಂಪತಿಗಳು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಖಚಿತಪಡಿಸಿದ್ದಾರೆ. niveditha gowda ಹಾಗೂ chandan shetty ಇಬ್ಬರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ತಮ್ಮ 4 ವರ್ಷದ ದಾಂಪತ್ಯ ಪರಸ್ಪರ ಒಪ್ಪಿಗೆಯ ಮೇರೆಗೆ ಅಂತ್ಯವಾಗಿದೆ. chandan shetty ಅವರಿಗಿಂತ ಸಾಮಾಜಿಕ ಜಾಲತಾಣದಲ್ಲಿ ತುಸು ಹೆಚ್ಚೆ ಸಕ್ರಿಯವಾಗಿರುವ ನಿವೇದಿತಾ ಕೆಲಗಳ ದಿನಗಳ ಕಾಲ ಒಂದಾದ ಮೇಲೊಂದು ರೀಲ್ಸ್ಗಳನ್ನು ಹಂಚಿಕೊಳ್ತಾ ಬರ್ತಾ ಇದ್ರು. ಹೇಗೆ niveditha gowda reels ಮಾಡಿದಾಗಲೆಲ್ಲ ಅನೇಕರು ಇವರ ಬಟ್ಟೆಯ ಬಗ್ಗೆ ಅಪಸ್ವರ ತೆಗೆಯುತ್ತಿದ್ರು. ತುಂಡು ತುಂಡುಗೆ ಧರಿಸಿ ಹೀಗೆಲ್ಲ ರೀಲ್ಸ್ ಮಾಡಬೇಡಿ ಎಂಬ ಮನವಿಯನ್ನು ಕೂಡ ಮಾಡಿಕೊಡ್ತಾ ಇದ್ರು. ಇದೀಗ ಲೈವ್ ಬಂದಿರುವ chandan shetty ನಾವಿಬ್ಬರ ನಿರ್ಣಯವನ್ನು ಗೌರವಿಸಿ, ಕೆಲವೊಮ್ಮೆ ಏನು ಮಾಡಲು ಸಾಧ್ಯವಿಲ್ಲ ಎಂದು ತಿಳಿದ ಮೇಲೆ ಅದನ್ನು ಜೀರ್ಣಿಸಿಕೊಳ್ಳಬೇಕು. ಅದಕ್ಕಾದರೂ ನಮಗೆ ನಿಮ್ಮ ಬೆಂಬಲ ಬೇಕು. ಎಲ್ಲವೂ ಸರಿಯಾಗುತ್ತದೆ ಎಂಬ ನಂಬಿಕೆ ಇತ್ತು. ಇದೀಗ ಎಲ್ಲವೂ ಚೂರಾಗಿ ಹೋಗಿದೆ. ಒಂದಿಷ್ಟು ಸೂಚನೆ ಇಲ್ಲದೆ ಎಲ್ಲವೂ ನಡೆದಿದೆ. ಸೊ ನನಗೆ ನಿಮ್ಮ ಬೆಂಬಲ ಬೇಕು ಎಂದು ವಿನಂತಿ ಮಾಡಿಕೊಂಡಿದ್ದಾರೆ. ಹೌದು, ನೋಡಿದ್ರಲ್ಲ ವೀಕ್ಷಕರೇ, ಸಣ್ಣ ಪುಟ್ಟ ಗೊಂದಲಗಳೇ ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದು ಇದೀಗ ವಿಚ್ಛೇದನ ಎಂಬ ಹೆಸರಿಗೆ ಬಂದು ನಿಂತುಬಿಡುತ್ತೆ. ಸೊ ಇದು ಎಲ್ಲ ಒಂದು ಕಡೆ ಸಣ್ಣ ಪುಟ್ಟ ತಪ್ಪುಗಳೇ ಈ ರೀತಿ ದೊಡ್ಡದಾಗಿ ಈ ರೀತಿ ನಡೆದುಕೊಳ್ತೇವ ಎನ್ನುವ ಒಂದು ವಿಚಾರ ಕೇಳ್ಪಡ್ಬೇಕು. ಏಕೆಂದರೆ ಸಂಸಾರದ ಗುಟ್ಟು ಸೊ ಸಣ್ಣ ಪುಟ್ಟ ವಿಚಾರಗಳನ್ನು ಸಂಸಾರದಲ್ಲೇ ಅಲ್ಲೇ ಸರಿ ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ಸೊ ಅಂಥದ್ರಲ್ಲಿ ಈ ರೀತಿಯ ಸಮಸ್ಯೆ ಆಗಿದೆ. ಸೊ ಎಲ್ಲ ಒಂದು ಕಡೆ ದಾರಿ ತಪ್ಪಿರುವ ವಿಚಾರ ಈ ಕುಟುಂಬದಲ್ಲಿ ನಡೆದಿರ್ಬೋದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.